ರಾಜ್ಯ ಸರ್ಕಾರ ನಂದಿನಿ ಹಾಲಿನ ದರವನ್ನು ಲೀಟರ್ ಒಂದಕ್ಕೆ ಬರುವ ಏಪ್ರಿಲ್ 1ರಿಂದ 4 ರೂಪಾಯಿ ಏರಿಕೆ ಮಾಡಲು ನಿರ್ಧಾರ ಮಾಡಿರುವುದನ್ನು ಬಿಜೆಪಿ ನಾಯಕರು ಮತ್ತು ಸಾರ್ವಜನಿಕರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಹಾಲಿನ ದರ ಏರಿಕೆಯಿಂದ ಜನರಿಗೆ ಹೊರೆಯಾಗಿದೆ, ಇದರಿಂದ ಜನರಿಗೆ ಬರೆ ಹಾಕಿದಂತಾಗಿದೆ ಎಂದು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಡಿಡಿ ನ್ಯೂಸ್ನೊಂದಿಗೆ ಮಾತನಾಡಿದರು.
ಏನು ಹಾಲಿನ ಬೆಲೆ ಏರಿಸಿದ್ದಾರೆ, ಇದು ಬೆಲೆ ಏರಿಸೋದಲ್ಲ, ಜನರಿಗೆ ಬರೆ ಹಾಕಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ.
ವ್ಯಾಲ್ಯೂ, ಗೈಡೆನ್ಸ್ ವ್ಯಾಲ್ಯೂನೇ ಹೆಚ್ಚು ಮಾಡಿದ್ರು, ಬಸ್ ದರವನ್ನೇ ಹೆಚ್ಚಿಗೆ ಮಾಡಿದ್ರು, ಮೆಟ್ರೋ ದರವನ್ನೇ ಹೆಚ್ಚಿಗೆ ಮಾಡಿದ್ದಾರೆ. ಹೀಗೆ ಮೋಟಾರ್ ವೆಹಿಕಲ್ ಅದರ ದರವನ್ನೇ ಹೆಚ್ಚಿಗೆ ಮಾಡಿದ್ದಾರೆ, ಪೆಟ್ರೋಲ್ ಡೀಸೆಲ್ ದರವನ್ನೇ ಹೆಚ್ಚಿಗೆ ಮಾಡಿ.
ಈ ಸರ್ಕಾರಕ್ಕೆ ಮನುಷ್ಯತ್ವ, ಮಾನವೀಯತೆ ಇಲ್ಲದ ಹಾಗೆ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಮಾಡುತ್ತಿದೆ. ಹಾಗೆ ಹಾಲಿನ ದರವನ್ನು ಈ ಹಿಂದೆ ಒಂದು ಲೀಟರ್ಗೆ 2 ರೂಪಾಯಿ ಹೆಚ್ಚಿಗೆ ಮಾಡಿದ್ದರು, ಈಗ ಮತ್ತೆ 4 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಇದರಿಂದ ಬಡವರು ಹಾಲನ್ನು ಕೊಳ್ಳಲು ಕಷ್ಟ ಆಗುತ್ತದೆ. ಕೂಡಲೇ ಬೆಲೆ ಕಡಿಮೆ ಮಾಡಬೇಕು ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ಮುಖ್ಯ ಸಚೇತಕ ರವಿಕುಮಾರ್ ಡಿಡಿ ನ್ಯೂಸ್ನೊಂದಿಗೆ ಮಾತನಾಡಿದರು. ವಕೀಲರಾದ ಚೇತನ್, ಏಕಾಏಕಿ ಹಾಲಿನ ದರ 4 ರೂಪಾಯಿ ಹೆಚ್ಚಳ ಮಾಡಿರುವುದರಿಂದ ಜನರಿಗೆ ಹೊರೆಯಾಗುತ್ತದೆ. ಈಗ ಸ್ವಲ್ಪ ಹೆಚ್ಚಿಗೆ ಮಾಡಿ ಮುಂದೆ ಏರಿಕೆ ಮಾಡಬಹುದಿತ್ತು ಎಂದರು.
ಏನಾದರೂ ಮಾಡಿದಿದ್ರೆ ಅನುಕೂಲ ಆಗ್ತಿತ್ತು. ಏಕ್ದಮ್ 4 ರೂಪಾಯಿ ತುಂಬ ಹೆಚ್ಚು ಅಂತ ನಾವು ಭಾವಿಸ್ತೀವಿ ಸರ್.
ವ್ಯಾಪಾರಿ ವಿನೋದ್, ಸರ್ಕಾರಕ್ಕೆ ಬೇಕಾದ ಆದಾಯವನ್ನು ಜನರಿಂದ ವಸೂಲಿ ಮಾಡುತ್ತಿದೆ ಎಂದು ಆರೋಪಿಸಿದರು.
101% ಕಡಿಮೆ ಮಾಡ್ಬೇಕು ಸರ್. ಕಡಿಮೆ ಮಾಡೋದಲ್ಲ, ಇವಾಗ ಇರೋದೇ ಕಡಿಮೆ ಮಾಡಬೇಕು, ಜಾಸ್ತಿ ಮಾಡಬಾರ್ದು. ಇವಾಗ ಇರೋದೇ ಕಡಿಮೆ ಮಾಡಬೇಕು.
ಮತ್ತೊಬ್ಬ ವ್ಯಾಪಾರಿ ಜೀತು, ಹಾಲಿನ ದರ ಏರಿಕೆಯಾಗಿರುವುದರಿಂದ ಬಡವರಿಗೆ ಬಹಳ ಕಷ್ಟವಾಗುತ್ತಿದೆ. ಹಣ ಇರುವವರ ಬಳಿ ಹೆಚ್ಚು ತೆಗೆದುಕೊಂಡರೆ ಸರಿ, ಒಟ್ಟಿಗೆ 4 ರೂಪಾಯಿ ಹೆಚ್ಚಿಗೆ ಮಾಡಿರುವುದು ತಪ್ಪು ಎಂದರು.
ಆ್ಯಕ್ಚುಲಿ 4 ರೂಪಾಯಿ ಇದೆಯೋ ಇಲ್ಲೋ, ಬಟ್ 4 ರೂಪಾಯಿ ಒನ್ ಶಾಟ್ ಮಾಡಿರೋದು ಅದು ಭಾಳ ತಪ್ಪು ಆ್ಯಕ್ಚುಲಿ.
ಆದಿತ್ಯ, ಸರ್ಕಾರ ಬಂದಾಗಿನಿಂದಲೂ ಹಾಲಿನ ದರವನ್ನು ಹೆಚ್ಚಿಸುತ್ತಿದ್ದು, ಬಡವರು ಹಾಲು ಖರೀದಿಸುವ ಸಾಮರ್ಥ್ಯದ ಬಗ್ಗೆಯೂ ಸರ್ಕಾರ ಚಿಂತಿಸಬೇಕಿದೆ ಎಂದು ಹೇಳಿದರು.
ಇನ್ನೂ ಸಿಕ್ಕಾಪಟ್ಟೆ ಪಾವರ್ಟಿ ಇದೆ, ಅವರೆಲ್ಲ ಹೆಂಗೆ ಕುಡಿತಾರೆ ಹಾಲು? ಈ ಥರ ಪ್ರೈಸ್ ಮಾಡಿದ್ರೆ ಸರ್ಕಾರ ಯೋಚನೆ ಮಾಡಬೇಕು.